ಬುಡಾದ ಪ್ರಸಕ್ತ ವರ್ಷದ ಬಜೆಟ್ನಲ್ಲಿ 39.998 ಲಕ್ಷ ಆದಾಯ ಇಟ್ಟುಕೊಂಡಿದ್ದೇವೆ. 108.05 ಉಳಿತಾಯ ಬಜೆಟ್ ಮಾಡಲಾಗಿದೆ ಎಂದು ಬುಡಾ ಅಧ್ಯಕ್ಷ ಲಕ್ಷ್ಮಣರಾವ್ ಚಿಗಳೆ ಹೇಳಿದರು. ಸೋಮವಾರ ಬುಡಾ ಸಭೆಯ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬಹಳ ದಿನಗಳಿಂದ ನೆನೆಗುದ್ದಿಗೆ ಬಿದ್ದಿದ್ದ ಕನಬರಗಿ 137 ಕೋಟಿ ಸಚಿವ ಸಂಪುಟದಲ್ಲಿ ಅನುಮೋದನೆ ಸಿಕ್ಕಿದೆ. ತಾಂತ್ರಿಕ ಕಾರಣದಿಂದ ಅದು ವಿಳಂಬವಾಗಿತ್ತು. ಅದನ್ನು ಸರಿಪಡಿಸಿ ಹೊಸ ಬಡಾವಣೆ ನಿರ್ಮಾಣ ಮಾಡಲು ಶ್ರಮಿಸಲಾಗುವುದು ಎಂದರು. ಬುಡಾದಿಂದ 24 ರಸ್ತೆ ಕಾಮಗಾರಿ, ಉದ್ಯಾನವನ ಕಾಮಗಾರಿ ಆರಂಭ ಮಾಡಲಾಗಿದೆ. ಈ ಪೈಕಿ ಸಹ್ಯಾದ್ರಿ ನಗರ, ಮುತ್ಯಾನಟ್ಟಿ ಕೆರೆಯ ಅಭಿವೃದ್ಧಿ ಮಾಡಲು ನಿರ್ಧಾರ ಮಾಡಲಾಗಿದೆ ಎಂದರು.
ಕಣಬರ್ಗಿ ಲೇಔಟ್ ಸುಮಾರು 160 ಎಕರೆ ವಿಸ್ತೀರ್ಣದಲ್ಲಿ ಪ್ರಾಧಿಕಾರದ ಮಾಲೀಕರಿಗೆ 50-50 ಅನುಪಾತದ ಅಡಿ ಕೈಗೊಳ್ಳಲಾಗಿದೆ. ಈಗಾಗಲೇ ಸಚಿವ ಸಂಪುಟದಲ್ಲಿ 137 ಕೋಟಿ ಅದಕ್ಕೆ ಅಪ್ರೂವಲ್ ದೊರೆತಿದೆ. ಯೋಜನೆಗೆ ಸಂಬಂಧಿಸಿದಂತೆ ಎಲ್ಲ ಟೆಂಡರ್ ಪ್ರಕ್ರಿಯೆ ಕೂಡ ಮುಗಿದಿದೆ. ತಾಂತ್ರಿಕ ಬಿಡ್ನ ಅನುಮೋದನೆ ಹಂತದಲ್ಲಿ ಬೆಂಗಳೂರಿಗೆ ಕಳಿಸಿಕೊಡಲಾಗಿದೆ. ಅದು ತಾಂತ್ರಿಕ ಬಿಡ್ನ ಅನುಮೋದನೆ ಸಿಕ್ಕ ನಂತರ ವಿನಾ ವಿಲಂಬ ಆ ಕೆಲಸವನ್ನು ಪ್ರಾರಂಭ ಮಾಡ್ತೀವಿ. ರೈತರು ಮತ್ತು ಎಲ್ಲರೂ ಭಾಳ ಸಹಕಾರ ಮಾಡಿದ್ದಾರೆ. ಕಳೆದ 16-17 ವರ್ಷಗಳಿಂದ ಅದು ಹಂಗೆ ಬಿದ್ದಿದ್ದಿತ್ತು. ಈ ಸಲ ನಾವು ಅಧ್ಯಕ್ಷ ಆದ ನಂತರ ಸಚಿವರಾದಂಥ ಸತೀಶಣ್ಣ ಜಾರಕಿಹೊಳಿಯವರು, ಸಚಿವರಾದಂಥ ಲಕ್ಷ್ಮೀ ತಾಯಿ ಹೆಬ್ಬಾಳ್ಕರ್ ಅವರು, ಶಾಸಕರಾದಂಥ ರಾಜು ಶೇಠ್, ಅಭಯ್ ಪಾಟೀಲ್, ನಮ್ಮ ಎಲ್ಲ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಸತತವಾಗಿ ಒತ್ತಡ ಹಾಕಿ ಕ್ಯಾಬಿನೆಟ್ ಒಂದು ಅಪ್ರೂವಲನ್ನು ತೆಗೆದುಕೊಂಡಿದ್ದೀವಿ. ಇದು ಒಂದು ಮೊದಲನೇ ಯಶ. ಎರಡನೇದು, ಸುಮಾರು ಪ್ರಾಧಿಕಾರದಿಂದ ಈಗ ಒಂದು 30 ಕಾಮಗಾರಿಗಳನ್ನು ನಮಗೆ ಕೈಗೆ ತೊಗೊಂಡಿದ್ದೀವಿ. ಅದರಲ್ಲಿ ಈಗಾಗಲೇ ಕಾರ್ಯಕ್ರಮ ಕೆಲಸವನ್ನು ಪ್ರಾರಂಭ ಮಾಡಿ 24 ರಸ್ತೆ ಇರ್ಬೋದು, ಗಾರ್ಡನ್ ಡೆವಲಪ್ಮೆಂಟ್ ಇರ್ಬೋದು ಪ್ರಾರಂಭವಾಗಿದ್ದಾವೆ. ಟೆಂಡರ್ನ ಬಿಡ್ ಅನುಮೋದನೆ ಹಂತದಲ್ಲಿ ಇನ್ನೂ 5 ಕಾಮಗಾರಿಗಳಿದ್ದಾವೆ. ಅವನ್ನು ಕೂಡ ನಾವು ಸ್ಟಾರ್ಟ್ ಮಾಡಿದ್ವಿ. ಅದರಲ್ಲಿ 2 ಕೆರೆಗಳು, ಒಂದು ಸಹ್ಯಾದ್ರಿ ನಗರದಲ್ಲಿರ್ತಕ್ಕಂಥ ಒಂದು ಕೆರೆ ಮತ್ತು ಮುತ್ಯಾನಟ್ಟಿಯಲ್ಲಿರ್ತಕ್ಕಂಥ ಒಂದು 13 ಎಕರೆ ಸುಮಾರು 5 ಕೋಟಿ 20 ಲಕ್ಷ ವೆಚ್ಚದಲ್ಲಿ ಆ ಕೆರೆಯ ಸೌಂದರ್ಯೀಕರಣವನ್ನು ಮಾಡಿ ಎಲ್ಲರಿಗೂ ಕೂಡ ಆ ಕೆರೆಯನ್ನು ನೋಡಬೇಕು, ಪಿಕ್ನಿಕ್ ಪಾಯಿಂಟ್ ಆಗ್ತಾರ, ನೀರಿನ ಸಂರಕ್ಷಣಾ, ಬಳಕೆ, ಆಸ್ಪಾಸ್ ಇರ್ತಕ್ಕಂಥ ಆ ರೈತರಿಗೆ ಅದು ವಾಟರ್ ಲೆವೆಲ್ ಹೆಚ್ಚು ಮಾಡಲಿಕ್ಕೆ ಅನುಕೂಲ ಮತ್ತು ಎಲ್ಲ ದೃಷ್ಟಿಯಿಂದ ಆಕರ್ಷಕವಾಗಿ ಸಿಟಿಗೆ ಹತ್ತಿರ ಇರೋದರಿಂದ ಅದನ್ನ ಡೆವಲಪ್ ಮಾಡ್ತೀವಿ.
ಬುಡಾ ವ್ಯಾಪ್ತಿಯ ರಸ್ತೆಗಳ ಅಭಿವೃದ್ಧಿಗೆ 24 ಕೋಟಿ ರೂಪಾಯಿ ಕಾಮಗಾರಿ ಟೆಂಡರ್ ಕರೆಯಲಾಗಿದ್ದು, ಬುಡಾದಿಂದ 55 ಹಳ್ಳಿಗಳಲ್ಲಿ ನಗರ ಪಾಲಿಕೆ ವ್ಯಾಪ್ತಿಯ ಹಾಗೂ ಬುಡಾ ವ್ಯಾಪ್ತಿಗೆ ಬಂದಿದೆ. ಅವುಗಳನ್ನು ಮಾಸ್ಟರ್ ಪ್ಲಾನ್ ಮಾಡಲು ಯೋಜನೆ ರೂಪಿಸಿಕೊಂಡಿದ್ದೇವೆ ಎಂದರು. Vinod Kolkar, KMM Kannada news, Belagavi.